ಈ ಕಿಟ್ಟನ್ನು ನೀವೇನಾದ್ರೂ ಬಳಸ್ತಾ ಹೋದರೆ 100% ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ಆಗೋಲ್ಲ. ನಮಸ್ಕಾರ ಸ್ನೇಹಿತರೆ, ಫ್ಯಾಮಿಲಿ ಪ್ಲಾನಿಂಗ್ ಬಗ್ಗೆ ಬಹಳ ಒಂದು ಗೊಂದಲಗಳು, ಒಂದಷ್ಟು ಆತಂಕಗಳು, ಒಂದಷ್ಟು ಕ್ವಶನ್ಸು ತುಂಬ ಜನಕ್ಕಿರುತ್ತೆ. ಪ್ರೆಗ್ನೆನ್ಸಿ ಆಗದಂಗೆ ಅಥವಾ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಳ್ಳೋಕ್ಕೆ ಬಹುಮುಖ್ಯವಾದ ಒಂದೇ ಒಂದು ಸರಳ ವಿಧಾನ ಕಾಂಡೋಮ್ ಬಳಕೆ. ನಿರೋಧನ ಬಳಸೋದ್ರ ಮೂಲಕ ನೀವು ಪ್ರೆಗ್ನೆನ್ಸಿ ಆಗೋದನ್ನ ತಡೆಗಟ್ಬೋದು ಫ್ಯಾಮಿಲಿ ಇರೋರು. ಸೊ ಎರಡನೇ ಸ್ಟೆಪ್ ಬಂದು ಕಾಪರ್ಟಿ, ಅದು 3 ವರ್ಷ 5 ವರ್ಷ ಈ ಒಂದು ಪೀರಿಯಡ್ ಅಲ್ಲೇ ನೀವು ಬಳಸ್ಕೋಬೋದು. ಸೊ ಅದು ಸ್ವಲ್ಪ ತೊಗೊಂಡ್ಮೇಲೆ ಸೈಡ್ ಎಫೆಕ್ಟ್ ಆಗಿ ಸ್ವಲ್ಪ ವೆಯ್ಟ್ ಗೈನ್ ಆಗುತ್ತೆ, ಅಂದರೆ ದಪ್ಪ ಆಗ್ತಾರೆ. ಸೊ ದಪ್ಪ ಆಗೋದಾಗ್ಬೋದು ಅಥವಾ ಇನ್ನಿತರ ಸೈಡ್ ಎಫೆಕ್ಟ್ ತುಂಬ ಬರುತ್ತೆ. ಕೆಲವು ಟೈಮ್ ಅದು ರಿಮೂವ್ ಮಾಡ್ಬೇಕಾದ್ರೆ ಭಾಳ ಪ್ರಾಬ್ಲಮ್ ಆಗಿದೆ. ಡಾಕ್ಟ್ರುಗಳು ತುಂಬ ಒಳ್ಳೆ ಡಾಕ್ಟ್ರುಗಳು ಸಜೆಸ್ಟ್ ಮಾಡಲ್ಲ. ಕಾಂಡೋಮು ಅಥವಾ ಪಿಲ್ಸ್ ಇದೆ, ಟ್ಯಾಬ್ಲೆಟ್ಸ್ ಇದೆ, ಸೊ ಅದನ್ನು ನೀವು ಬಳಸ್ಬೋದು. ಸೊ ನಾನೀಗ ನೇರವಾಗಿ ಕಾಪರ್ಟಿ ಬಗ್ಗೆನೂ ಮಾಹಿತಿ ಕೊಡಲ್ಲ, ಕಾಂಡಮ್ನ ಬಳಸಿ ಅಂತ ಹಿಂದಿನ ವೀಡಿಯೋದಲ್ಲಿ ತಿಳಿಸೀನಿ. ಬಟ್ ಇವಾಗ ನಾನು ನೇರವಾಗಿ ಹೇಳೋದಾದರೆ ಈ ಒಂದು ಟ್ಯಾಬ್ಲೆಟ್ಸು 21 ಟ್ಯಾಬ್ಲೆಟ್ಸ್ ಇರೋ ಈ ಕಿಟ್ಟನ್ನು ನೀವೇನಾದ್ರೂ ಬಳಸ್ತಾ ಹೋದರೆ 100% ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ಆಗೋಲ್ಲ. ಇದೊಂದು ಉತ್ತಮವಾದ ಮಾರ್ಗ ನಿಮ್ಮ ಪ್ರೆಗ್ನೆನ್ಸಿನ ತಡೆಗಟ್ಕೊಂಡು ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಳ್ಳಿಕ್ಕೆ. ಬಹುಶಃ ನೀವೆಲ್ಲೇ ಮೆಡಿಕಲ್ ಕೇಳಿದ್ರು ಈ ಒಂದು 21 ಡೇಸ್ ಟ್ಯಾಬ್ಲೆಟ್ ಕೇಳಿದ್ರೆ ಕೊಡ್ತಾರೆ, ಅದನ್ನು ನೀವು ತೊಗೋಬೋದು. ಅದಕ್ಕೂ ಮುಂಚೆ ನಿಮ್ಗೇನಾದರೂ ಅಷ್ಟೊಂದು ಡೌಟ್ ಇದ್ದರೆ ಯಾರಾದರೂ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಕೂಡ ನೀವು ಬಳಸ್ಬೋದು, ಏನು ಸಮಸ್ಯೆ ಇಲ್ಲ. ನಿಮಗೇನಾದರೂ ಇತರೆ ಬೇರೆ ಇನ್ಯಾವುದಾದ್ರೂ ಕಾಯಿಲೆಗಳಿದ್ದರೆ ಆಗ ನೀವು ಕನ್ಸಲ್ಟ್ ಮಾಡೋ ಅವಶ್ಯಕತೆ ಮುಖ್ಯವಾಗಿರುತ್ತೆ. ಸೊ ಈ ಒಂದು ಟ್ಯಾಬ್ಲೆಟ್ನ ಯಾವ ರೀತಿ ಬಳಸೋದು ಅಂದರೆ 21 ಟ್ಯಾಬ್ಲೆಟ್ಸ್ ಇರುತ್ತೆ. ನಿಮಗೇನು ಆ ಒಂದು ಡೇಟ್ ಆಗುತ್ತೆ ಅಥವಾ ಮೆನ್ಸಸ್ ಆಗಿರುತ್ತೆ ಅಥವಾ ಋತುಮತಿ ಏನಾಗ್ತಿರಲ್ಲ ಸಹಜವಾಗಿ, ಆ ಬ್ಲೀಡಿಂಗು 4, 5, 6 ದಿವಸಕ್ಕೆಲ್ಲ ನಿಲ್ಲುತ್ತೆ. ಮೇ ಬಿ ಒಂದು 5ರಿಂದ 6ನೇ ದಿವಸಕ್ಕೆ ನಿಲ್ತು ಅಂತಲೇ ಅಂದ್ಕೊಳ್ಳಿ, ಅಥವಾ 7ನೇ ದಿವಸಕ್ಕೆ ನಿಲ್ತು ಅಂದ್ಕೊಂಡ್ರೆ 7ನೇ ದಿವಸದಿಂದ ಕಂಟಿನ್ಯೂ ನೆಕ್ಸ್ಟ್ ಪೀರಿಯಡ್ ನಿಮ್ಗೆ ಯಾವಾಗ ಆಗುತ್ತೆ ಅಲ್ಲಿನ ತನಕ ಈ ಮಾತ್ರನ ನೀವು ಕಂಟಿನ್ಯೂ ಬಳಸಲೇಬೇಕಾಗುತ್ತೆ. ಇದರಲ್ಲಿ ನಿಮಗೆ ಡೇಟ್ ಕೂಡ ಮೆನ್ಷನ್ ಮಾಡಿರ್ತಾನೆ. ಲೈಕ್ ಹೆಂಗೆ ಅಂದರೆ ಮಂಡೇ ಶುರುವಾದರೆ ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ, ಫ್ರೈಡೇ ಈ ರೀತಿ ಒಂದು ಸರ್ಕಲ್ಲು, ಈ ಒಂದು ಸೈಕಲ್ ಹಿಂಗೆ ಸುತ್ತೋಸ್ಕೊಂಬರ್ತಾರೆ. ಸೊ ನೀವು ಸಿಂಗಲ್ ಡೇ ಕೂಡ ಮಿಸ್ ಮಾಡಬಾರ್ದು. ಆ ರೀತಿ ನೀವು ಬಳಸಿ ಇಂಟರ್ ಕೋರ್ಸ್ ಮಾಡೋದು ಅಥವಾ ಸೇರೋದು ಅಥವಾ ಏನೋ ಒಂದು ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಇದು 100% ಹೆಲ್ಪ್ಫುಲ್ಲಾಗಿ ನಿಮಗೆ ಕೆಲಸ ಮಾಡುತ್ತೆ. ಇದೆಲ್ಲನೂ ಮೆಡಿಕಲ್ಲಿ ಕಾಮನಾಗಿ ಅವೈಲೇಬಲ್ ಇದೆ. ನೀವು ಕೇಳಿದ್ರೆ 21 ದಿನದ್ದು ಟ್ಯಾಬ್ಲೆಟ್ ಕೇಳಿದರೆ ಕೊಡ್ತಾರೆ. ಇದರಲ್ಲೂ ಕೂಡ ಎಕ್ಸ್ಪೆನ್ಸಿವ್ ಮಾತ್ರೆಗಳಿದೆ, ದೊಡ್ಡ ದೊಡ್ಡ ಬೇರೆ ಬೇರೆ ಕಂಪ್ನಿಗಳದ್ದು ಭಾಳಷ್ಟು ರೇಟ್ಗಳಿದೆ. ನೋಡಿ, ನಿಮಗೆ ನಿಯರೆಸ್ಟು ಅಥವಾ ಫ್ಯಾಮಿಲಿ ಡಾಕ್ಟರ್ ಯಾರಾದ್ರು ಇದ್ದರೆ ಅಥವಾ ಇನ್ನೇನಾದರೂ ನಿಮ್ಮ ಶರೀರದಲ್ಲಿ ಸಮಸ್ಯೆ ಇದ್ದರೆ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿದ ನಂತರನೇ ಈ ಒಂದು ಟ್ಯಾಬ್ಲೆಟ್ನ ಬಳಸ್ಬೋದು ಅಂತ ತಿಳಿಸ್ತಾ, ಇದಲ್ಲದೆ ನೆಕ್ಸ್ಟು ಬರೋ 1-2-3 ದಿವಸ ಅಥವಾ ವಾರದಲ್ಲಿ ಸೆಕ್ಸ್ ವಿಡಿಯೋ ಬಗ್ಗೆ ಮಾತಾಡಲಿಕ್ಕಿದ್ದೀನಿ. ಬಹುಶಃ ಆ ಒಂದು ಸೆಕ್ಸ್ ವಿಡಿಯೋ ಬಗ್ಗೆ ನಾನೇನು ತಿಳಿಸ್ತೀನಿ ಅದು ನೀವು ಯಾರೆಲ್ಲ ಟಚ್ ಸ್ಕ್ರೀನ್ ಅಂತೀರಿ ಅಥವಾ ಸ್ಮಾರ್ಟ್ ಮೊಬೈಲ್ ಯಾರೆಲ್ಲ ಯೂಸ್ ಮಾಡ್ತೀರಿ, ನೀವೆಲ್ಲರೂ ನೋಡೇ ನೋಡ್ತೀರಿ, ನೋಡಲೇಬೇಕು. ಭವಿಷ್ಯ ನೀವು ನೋಡಿಲ್ಲ ಅಂದರೆ ಭವಿಷ್ಯ ದುರ್ಘಟನೆ ನಿಮ್ಮ ಜೀವನದಲ್ಲೂ ಹಾಗೇ ಆಗಬಹುದು. ಈಗಾಗಲೇ ಸಾಕಷ್ಟು ಜನ ಅನುಭವಿಸ್ತಾ ಇದ್ದಾರೆ. ಆ ರೀತಿ ಸಾಲಿಗೆ ನೀವು ಸೇರಬಾರ್ದು ಅಂದರೆ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಸೆಕ್ಸ್ ವಿಡಿಯೋ ಬಗ್ಗೆ ಬಹಳಷ್ಟು ಮಾಹಿತಿ ಕೊಡ್ತೀನಿ, ಬಹಳಷ್ಟು ಕುತೂಹಲಕಾರಿ ವಿಚಾರಗಳಿದೆ, ಅದನ್ನು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ತಪ್ಪದೆ ಆ ವಿಡಿಯೋ ನೋಡಿ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ 100% ಇಷ್ಟ ಆಗಿರುತ್ತೆ, ವ್ಯಾಲ್ಯೂಬಲ್ ಆಗಿರುತ್ತೆ, ಉಪಯುಕ್ತ ಆಗಿರಬಹುದು ಅಂತ ಭಾವಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.